ಜಗತ್ತಿನಲ್ಲಿ ನಾನಾ ವಿಸ್ಮಯಗಳು ನಡೆಯುತ್ತವೆ. ಜಗತ್ತಿನಲ್ಲಿ ವಿಜ್ಞಾನ ಹಾಗೂ ಮನುಷ್ಯನ ತರ್ಕಕ್ಕೆ ನಿಲುಕದ ಅದೆಷ್ಟೋ ಚಮತ್ಕಾರಗಳು ನಡೆಯುತ್ತೆ. ಐದಾರು ಕಾಲಿನ ಕರುಜನನ, ಅವಳಿ ಜವಳಿ ಕರುಜನನ, ಮುಕ್ಕಣ್ಣ ಕರುಜನನ ಹೀಗೆ ಇಷ್ಟು ದಿನ ನಾನಾ ವಿಸ್ಮಯಗಳು ನಡೆದಿದ್ದುಂಟು. ಆದರೆ ಈ ಕಥೆಯಲ್ಲಿ ಇವೆಲ್ಲವನ್ನೂ ಮೀರಿದ ಅಚ್ಚರಿ ಇದೆ. ಅದೇನಂದ್ರೆ ತಾಯಿ ಕರುವಿನ ಕೆಚ್ಚಿಲು ಹಾಲು ಕುಡಿದು ಬೆಳೆಯಬೇಕಾದ ಒಂದು ತಿಂಗಳ ಕರು ತಾನೇ ಹಾಲು ನೀಡಿ ಎಲ್ಲರನ್ನ ಅಚ್ಚರಿಗೊಳಿಸಿದೆ. ಚಿತ್ರದುರ್ಗದ annehala ಗ್ರಾಮದಲ್ಲಿ ಈ ವಿಸ್ಮಯ ನಡೆದಿದೆ. ಈ ಕರು ದೇವರ ಸ್ವರೂಪ ಎಂದು ಊರಿನ ಜನರು ತಂಡೋಪತಂಡವಾಗಿ ಬಂದು ಕರುವಿನ ಕಾಲಿಗೆ ಬಿದ್ದು ಪೂಜೆ ಮಾಡಿ ನಮಸ್ಕರಿಸಿ ಹೋಗುತ್ತಿದ್ದಾರೆ. ಈ ಕರು ಹುಟ್ಟಿದ ಮೂರೇ ದಿನಗಳಲ್ಲಿ ಹಾಲು ಕೊಡ್ತಿದೆಯಂತೆ. ಮೂರು ದಿನದಿಂದ ಈ ಕರು ಹಾಲು ಕೊಡಲು ಶುರು ಮಾಡಿ ಈಗ ಈ ಕರುವಿಗೆ ಒಂದು ತಿಂಗಳಾಗಿದೆ. ಇಲ್ಲಿಯ ತನಕವೂ ಕೂಡ ಈ ದೈವ ಸ್ವರೂಪ ಕರು ಕಾಮಧೇನುವಿನಂತೆ ಹಾಲು ಕೊಡುತ್ತಿದೆ. ನಿರಂಜನ ಮೂರ್ತಿ ಎಂಬುವವರ ಕುಟುಂಬಕ್ಕೆ ಈ ಕರು ಸೇರಿದ್ದು, ತಾಯಿ ಪೋಷಣೆಯಲ್ಲಿ ಬೆಳೆಯಬೇಕಾದ ಕರು ಸದ್ಯ ತಾನೇ ಹಾಲು ಕೊಡುತ್ತಿದೆ. ನಿರಂಜನ ಮೂರ್ತಿ ಆರು ತಿಂಗಳ ಹಿಂದೆ ಒಂದು ಹಸುವನ್ನ ಖರೀದಿ ಮಾಡಿದ್ರು. ಈ ಹಸು ಮೂರು ಹೆಣ್ಣು ಕರುಗಳಿಗೆ ಜನ್ಮ ನೀಡಿದ್ದು, ಎರಡು ನಾರ್ಮಲ್ ಆಗಿವೆ. ಆದ್ರೆ ಈ ಕರು ಮಾತ್ರ ಕಾಮಧೇನುವಿನಂತೆ ಹುಟ್ಟಿದ ಮೂರೇ ದಿನಕ್ಕೆ ಹಾಲು ಕೊಡುತ್ತಿದೆ. ಅದು ಕೂಡ ದಿನಕ್ಕೆ ಅರ್ಧ ಲೀಟರ್ಗೂ ಹೆಚ್ಚು ಹಾಲು. ಇದು ಒಳ್ಳೆಯದಕ್ಕೋ ಕೆಟ್ಟದಕ್ಕೋ ಅನ್ನೋದು ಗೊತ್ತಿಲ್ಲ. ಆದ್ರೆ ಈ ಜಗತ್ತಲ್ಲಿ ಏನೆಲ್ಲ ವಿಸ್ಮಯಗಳಾಗುತ್ತೆ ಅನ್ನೋದಕ್ಕೆ ಇದೊಂದು ಉತ್ತಮ ಉದಾಹರಣೆಯಾಗಿದೆ.